ಧಾರವಾಡ ಆಯ್ತು, ಈಗ ನೇರವಾಗಿ ಚಿಕ್ಕೋಡಿ ಭಾಗದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಬಸ್ ಇಲ್ಲದೆ ಇರೋದು ಅಂತ ನೋಡ್ತಾ ಹೋಗೋಣ. ಚಿಕ್ಕೋಡಿಯಲ್ಲೂ ಕೂಡ K S R T C ಬಸ್ಗಳು ರಸ್ತೆಗಿಳಿದಿಲ್ಲ. ಪರಿಣಾಮ ಕೆಲಸಕ್ಕೆ ಹಾಜರಾಗದೆ ಸಿಬ್ಬಂದಿಗಳು ಗೈರಾಗಿದ್ದಾರೆ. ಡಿಪೋಗಳಿಗೂ ಬರ್ತಾ ಇಲ್ಲ, ಮನೆಯಲ್ಲೇ ಉಳಿದಿದ್ದಾರೆ ಸಿಬ್ಬಂದಿ. ಚಿಕ್ಕೋಡಿಯಿಂದ ನಿತ್ಯ ಸುಮಾರು ಆರ್ನೂರ ಹದಿನೆಂಟು ಬಸ್ಗಳು ಸಂಚಾರ ಮಾಡ್ತಾ ಇದ್ವು. ಬಸ್ಗಾಗಿ ನಿಲ್ದಾಣದಲ್ಲೇ ಪ್ರಯಾಣಿಕರು ಕಾದು ಕುಳಿತಿದ್ದಾರೆ. ಅವರಿಗೆ ಪ್ರತಿಭಟನೆ ಇರುತ್ತೆ ಅನ್ನೋ ಕಮ್ಯುನಿಕೇಶನ್ ಆಗಿರುತ್ತೆ, ಈ ಹಿನ್ನೆಲೆಯಲ್ಲಿ ಅವ್ರು ಬಂದಿಲ್ಲ. ಬಟ್ ಜನರಿಗೆ ಇದ್ರ ಬಗ್ಗೆ ಗೊಂದಲ ಇತ್ತಲ್ಲ, ಅವ್ರುಗಳು ಏನೇನೋ ಪ್ಲಾನ್ ಮಾಡ್ಕೊಂಡಿರ್ತಾರೆ ಅವರ ನಿತ್ಯ ಕೆಲಸಗಳಿಗೆ, ಬೇರೆ ಕಡೆಗೆ ಹೋಗ್ಬೇಕಾಗಿರುತ್ತೆ. ಆ ಈ ಬೆನ್ನಲ್ಲೇ ಪಾಪ ಕಾದು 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 ಸುಸ್ತಾಗ್ತಾ ಇದ್ದಾರೆ ಬೆಳಗಿನಿಂದಲೂ ಕೂಡ. ಈಗ ಚಿಕ್ಕೋಡಿಯಲ್ಲಿ ಪ್ರತಿನಿತ್ಯ ಓಡಾಡ್ತಾ ಇದ್ದ ಬಸ್ಗಳನ್ನ ನಂಬರ್ಸ್ನ ಕೂಡ ನಿಮ್ ಮುಂದಿಡ್ತಾ ಇದ್ದೀವಿ. ಆರ್ನೂರ ಹದಿನೆಂಟು ಬಸ್ಗಳು ಅಪ್ ಅಂಡ್ ಡೌನ್ ಮಾಡ್ತಾ ಇತ್ತು, ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗ್ತಾ ಇತ್ತು. ಬಟ್ ಇವತ್ತು ಒಂದು ಬಸ್ಸು ಇಲ್ಲ. ಪಾಪ ನೋಡಿ, ಅಲ್ಲಿ ಕಾಲೇಜಿಗೆ ಹೋಗುವಂತಹ ಮಕ್ಕಳು ಹೆಗ್ಲಿಗೆ ಬ್ಯಾಗ್ ಹಾಕೊಂಡು ಆಗ ಬರುತ್ತೆ ಈಗ ಬರುತ್ತೆ ಅಂತ ಸ್ಕೂಲ್ ಮಕ್ಕಳು ಸೇರಿದಂತೆ ಕಾಯ್ತಾ ಇದ್ದಾರೆ ಪಾಪ. ಏನ್ ಮಾಡ್ತೀರಿ ಈಗ? ಸ್ಕೂಲ್ ಮತ್ತೆ ಕಾಲೇಜ್ಗಳು ಒಂದು ಡಿಸಿಷನ್ ತಗೊಳ್ಬೇಕಿತ್ತು ನಿನ್ನೆಯೇ. ಇವ್ರುಗಳ ಗೊಂದಲ ಅವ್ರುಗಳಿಗೂ ಇಕ್ಕಟ್ಟಿಗೆ ಸಿಗಾಕ್ಸ್ಬಿಟ್ಟಿದೆ. ಅದರ ನಡುವೆ ಆಸ್ಪತ್ರೆಗೆ ಹೋಗೋರು, ನೆಂಟರಿಷ್ಟರುಗಳ ಮನೆಗೆ ಹೋಗೋರು, ಕೆಲಸದ ನಿಮಿತ್ತ ಬೇರೆ ಬೇರೆ ಕಡೆಗೆ ಹೋಗೋರು, ಹೀಗೆ ಹಲವಾರು ಕಾರಣಗಳಿರುತ್ತೆ. ಅವ್ರುಗಳೆಲ್ಲ ಬಸ್ ಬರುತ್ತೆ ಎಂದಿನಂತೆ ಅಂತ ಬಂದಿದ್ದಾರೆ. ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರೆ ಬಸ್ ಇಲ್ಲ. ಇದೊಂದು ರೀತಿ ಇವರಿಬ್ಬರ ಹಗ್ಗ ಜಗ್ಗಾಟ, ಗಂಡ ಹೆಂಡತಿಯ ಜಗಳ, ಆ ಮಗುವಿಗೆ ಬರೆ ಆಗ್ತು ಅನ್ನೋ ರೀತಿಯಲ್ಲಿ, ಮಗು ಬಡವಾಯ್ತು ಅನ್ನೋ ರೀತಿಯಲ್ಲಿ ಪ್ರಯಾಣಿಕರ ಮೇಲೆ ಈ ಸಮಸ್ಯೆಯ ಆ ಒಂದು ಪರಿಣಾಮ ಬೀರ್ತಾ ಇದೆ. ಸರ್ಕಾರದ ಮನವಿ, ಹೈಕೋರ್ಟ್ನ ಸೂಚನೆ ಬಳಿಕವೂ ಕೂಡ ಸಾರಿಗೆ ಇಲಾಖೆ ಪಟ್ಟು ಬಿಟ್ಟಿಲ್ಲ, ಪ್ರತಿಭಟನೆಯನ್ನ ಮಾಡೋಕ್ ಮುಂದಾಗಿದ್ದಾರೆ. ಪರಿಣಾಮ ಪ್ರಯಾಣಿಕರು ಪಾಪ ಇನ್ನಿಲ್ಲದ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ನಾವು ಮೇಲ್ನೋಟಕ್ಕೆ ಹೇಳ್ಬೋದು, ಕಾಲೇಜು ಸ್ಕೂಲ್ಗಳಿಗೆ ಹೋಗಕ್ಕಾಗ್ತಾ ಇಲ್ಲ, ಆಸ್ಪತ್ರೆಗೆ ಎಲ್ಲೋ ಹೋಗುವಂಥದ್ದಿರುತ್ತೆ, ಅದಕ್ಕೂ ಕೂಡ ಬಸ್ ಸಿಗ್ತಾ ಇಲ್ಲ, ಮತ್ತೆ ನೆಂಟರಿಷ್ಟರು ಮನೆಗೋ ಇನ್ನೇನೋ ಅಂತ. ಆದ್ರೆ ಅದನ್ನು ಮೀರಿ ಕೆಲವೊಂದು ಸಮಸ್ಯೆಗಳಿರುತ್ತೆ. ನಾವು ನಮ್ಮ ಲಿಮಿಟಲ್ಲಿ ಯೋಚನೆ ಮಾಡ್ತಾ ಇದ್ವಿ ಇಂತಿಂಥದ್ದು ಪ್ರಮುಖ ಸಮಸ್ಯೆಗಳು ಅಂತ, ಅದಕ್ಕೂ ಮೀರಿ ಇನ್ನೇನೋ ಇರುತ್ತೆ. ಪಾಪ ಎಲ್ಲೋ ಸಾವುಗಳು ಸಾವುಗಳಾಗಿರುತ್ತೆ, ತೀರಾ ಹತ್ರದವರು ಇರ್ತಾರೆ, ಅಲ್ಲಿಗೆ ಹೋಗ್ಲೇಬೇಕು. ಓನ್ ವೆಹಿಕಲ್ ಮಾಡ್ಕೊಂಡು ಫೋರ್ ವೀಲರಲ್ಲೋ ಮತ್ತೊಂದ್ರಲ್ಲೋ ಹೋಗೋಣ ಅನ್ನುವಷ್ಟು ಆ ಹಣವಂತರಿರಲ್ಲ, ಸ್ಥಿತಿವಂತರಿರಲ್ಲ. ಹೀಗೆ ಹತ್ತಾರು ಸಮಸ್ಯೆಗಳಿರುತ್ತೆ ಪಾಪ. ಇನ್ನೊಂದ್ ಕಡೆ ಎಲ್ಲೋ ಇಷ್ಟು ವರ್ಷ ಅಥವಾ ಇಷ್ಟು ದಿನ ಕೆಲಸ ಇರಲ್ವೇನೋ, ಇವತ್ತೆಲ್ಲೋ ಇಂಟರ್ವ್ಯೂ ಕರೆದಿರ್ತಾರೆ, ಹೋಗ್ಲೇಬೇಕು, ಕ್ರೂಷಿಯಲ್ ಡೇ, ಬಟ್ ನೋಡಿದ್ರೆ ಬಸ್ ಇಲ್ಲ. ಹೀಗೆ ಹಲವಾರು ಸಮಸ್ಯೆಗಳಿರುತ್ತೆ. ಆಮೇಲೆ ಪುಟಾಣಿ ಮಕ್ಕಳನ್ನೆಲ್ಲ ಆಕೆ ಒಬ್ಳು ಆ ಪಾಪ ಮಹಿಳೆಯಲ್ಲಿ ಧಾರವಾಡದಲ್ಲೋ ಅಥವಾ ಕಲಬುರ್ಗಿಯಲ್ಲೋ ನೋಡ್ತಾ ಇದ್ವಿ ನಾವು, ಹೆಗ್ಲ ಮೇಲೆ ಹಾಕೊಂಡಿದ್ದಾಳೆ, ಆ ಪಾಪ ಹಾಕೊಂಡಿದ್ದಾರೆ ಮಗುವನ್ನ, ಒಂದೊಂದು ವರ್ಷದ ಮಗು, ಅದಕ್ಕೇನು ಗೊತ್ತಿಲ್ಲ. ಆಕೆ ಎಷ್ಟೊತ್ತು ಅಂತ ಮಗುವನ್ನ ಇಟ್ಕೊಂಡು ಅಲ್ಲೇ ಓಡಾಡಿಸ್ತಾಳೆ. ಆ ಕ್ಷಣ ಕ್ಷಣಕ್ಕೂ ಫೀಡ್ ಮಾಡ್ತಾ ಇರ್ಬೇಕು, ಆಕೆ ಎಲ್ಲಿಗೋ ತಲುಪಬೇಕಾಗಿರುತ್ತೆ ಕೆಲ್ಸದ ನಿಮಿತ್ತ.
ಭಾರಿ ಸಮಸ್ಯೆ ಆಗುತ್ತೆ ನೋಡಿ. ತಾಳ ಈಗ ಇಬ್ಬರ ನಡುವೆಯೂ ತಾಳಮೇಳ ಸರಿ ಇಲ್ಲ ಅಂದ್ರೆ ಸಮಸ್ಯೆಗಳು ಹೇಗಾಗುತ್ತೆ ಅಂತ. ಅಂಡ್ ಸರ್ಕಾರಕ್ಕೆ ಬಸ್ ಹೋಗ್ಲಿಲ್ಲ, ಮೂವ್ಮೆಂಟ್ಸ್ ಆಗ್ಲಿಲ್ಲ ಅಂದ್ರೆ ಜನರಿಗೆ ಯಾವ ರೀತಿಯ ಪ್ರಮಾಣದ ಹೊರೆ ಬೀಳುತ್ತೆ ಅನ್ನುವಂತಹ ಅರಿವಿದ್ರೂ ಕೂಡ ಈ ನೆಗ್ಲಿಜೆನ್ಸಿ ಯಾಕೆ ಅಂತ ಗೊತ್ತಾಗ್ಲಿಲ್ಲ. ನಿನ್ನೆ ಮೀಟಿಂಗ್ ಮಾಡಿದ್ರಿ, ಮೀಟಿಂಗ್ ಸಫಲ ಆಗ್ಲಿಲ್ಲ. ಗೊತ್ತಾದ ಮೇಲೆ ಒಂದ್ ನಿರ್ಧಾರ ತಗೊಳ್ಬೇಕಿತ್ತು, ಆಲ್ಟರ್ನೇಟಿವ್ ವ್ಯವಸ್ಥೆ ಏನಾದ್ರು ಮಾಡ್ಬೇಕಿತ್ತಲ್ವಾ? ಇಲ್ಲ ಅವ್ರ ರಿಕ್ವೆಸ್ಟಿಂಗ್ ನೀವು ಮಣಿಬೇಕಿತ್ತು. ನಿಮ್ಮಿಂದ ನೋಡಿ ಅಲ್ಲಿ ಜನ ಸಮಸ್ಯೆ ಪಡ್ತಾರೆ. ಆಮೇಲೆ ಹೆಣ್ಮಕ್ಳಿಗೆ ನೀವೇನೋ ಹೇಳ್ಬಿಟ್ರಲ್ಲ, ಶಕ್ತಿ ಯೋಜನೆ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗಿ ನಿಮ್ಗೆಲ್ಲ ಕಡೆ ಬಿಟ್ಬಿಡ್ತಾರೆ. ನಿಮ್ಮನ್ನ ನಂಬ್ಕೊಂಡು ಪಾಪ ಹಣ ತಂದಿರಲ್ಲ ಮನೆಯಿಂದ, ಎಲ್ಲಿಗೆ ಹೋಗ್ಬೇಕು ಅವರು? ಏನ್ ಮಾಡ್ಬೇಕು ಹಾಗಾದ್ರೆ?